ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಅಶ್ವಿನಿ, ಭರಣಿ, ಕೃತಿಕದಂಥ ಒಂದು ನಕ್ಷತ್ರಗಳನ್ನು ಹೊಂದಿರುವಂತಹ ಮೇಷರಾಶಿ ಎಷ್ಟು ವಿಭಿನ್ನ, ಎಷ್ಟು ವಿಶಿಷ್ಟ ರಾಶಿ ಅಂದರೆ ನೀವು ಯಾರೂ ನಂಬಲ್ಲ. ನೋಡಿ, ಇರತಕ್ಕಂಥ ಹನ್ನೆರಡು ರಾಶಿಗಳಲ್ಲಿ ಎಲ್ಲ ರಾಶಿಯವರಿಗೂ ಕಷ್ಟ ಬಂದೇ ಬರುತ್ತೆ ಅಲ್ವಾ? ಎಲ್ಲ ರಾಶಿಯವರಿಗೂ ಕಷ್ಟ ಇದ್ದೇ ಇರುತ್ತೆ. ಆದರೆ ಕಷ್ಟದಲ್ಲೂ ಜೀವನವನ್ನು ಒಂದು ಸಾರ್ಥಕತೆಯಿಂದ ಮೆರೆಯುವಂತಹ ಒಂದು ರಾಶಿ ಅಂದರೆ ಅದು ಮೇಷರಾಶಿ. ಇದು ನಿಜ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅವ್ರಿಗೆ ಕಷ್ಟ ಇದ್ದರೂ ಅವ್ರಿಗೆ ಕಷ್ಟ ಕಾಣಿಸೋದೇ ಇಲ್ಲ. ಅವರು ಕಷ್ಟನ ಕಷ್ಟದ ಥರ ನೋಡಲ್ಲ ಅಂತ ಹೇಳ್ತಿಲ್ಲ. ಅವ್ರಿಗೆ ಕಷ್ಟ ಇರುತ್ತೆ, ಆದರೆ ಆ ಕಷ್ಟ ಕಾಣಲ್ಲ ಅವ್ರಿಗೆ. ಅವ್ರಿಗೆ ದೇವರ ಅನುಗ್ರಹ ಇದೆಯೋ ಅಥವಾ ಒಂದು ಅದೃಷ್ಟ ಅಂತ ಹೇಳ್ಬೋದು, ನಿಜವಾಗ್ಲೂ ಗೊತ್ತಿಲ್ಲ. ಆ ಕಷ್ಟ ಜೀವನದಲ್ಲಿ ಅವ್ರಿಗೆ ಕಾಣಿಸ್ಕೊಳ್ಳೋದೇ ಇಲ್ಲ. ದಿನಗಳು ಹೇಗೆ ಸಾಗ್ತಿರುತ್ತೆ ಅಂತ ಅಂದರೆ ಅವರು ಊಹೆನೂ ಮಾಡಿರಲ್ಲ. ನಾಳೆ ಏನು ನಡೀತಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತೂ ಇರಲ್ಲ. ಆದರೂ ಅವತ್ತಿನ ದಿನ ಏನೋ ಒಂದು ವಿಶಿಷ್ಟ ವಿಭಿನ್ನ ನಡೀತಿರುತ್ತೆ. ಮೇಷರಾಶಿಯವರು ಹೇಗೆ ಅಂತಂದರೆ ಹುಟ್ಟದಾಗಿಂದನೂ ಅವರು ರಾಜಯೋಗದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಏನೋ ಎಲ್ಲವೂ ಜೀವನದಲ್ಲಿ ತುಂಬ ಸುಗಮವಾಗಿ ನಡೀತಿರುತ್ತೆ. ಈಗ ನೋಡಿ, ಅಷ್ಟು ರಾಶಿಗಳಿಗೂ ಶನಿಮಹಾತ್ಮನ ಪ್ರಭಾವ ಬಂದಿದೆ, ಎಲ್ಲ ಶನಿ ಎಲ್ರಿಗೂ ಕಟ್ಟ ಕೊಟ್ಟಿದ್ದಾರೆ, ಎಲ್ಲನೂ ಮಾಡುತ್ತೆ. ಮುಂದೆ ಮೇಷರಾಶಿಯವರಿಗೂ ಬರುತ್ತೆ. ಆದರೆ ಇಷ್ಟು ವರ್ಷ ಅವರು ಒಂಥರ ಹೇಗೆ ಅಂತಂದರೆ ನೋಡಿ, ನಾವು ಈಗ ಹೇಳ್ತೀವಿ ಗೊತ್ತಾ, ಹೇ ಆರಾಮ್ ಜೀವನಪ್ಪ, ಹೇ ಒಂಥರ ದಿಲ್ದಾರ್ ಜೀವನ, ಈ ಥರ ಹೇಳ್ತೀವಿ ಗೊತ್ತಾ. ಈ ಥರ ಒಂದು ಪದಕ್ಕೆ ಬೆಸ್ಟು ಉದಾಹರಣೆ ಅಂತ ಅಂದರೆ ನಿಜವಾಗ್ಲೂ ನಾನು ಮೇಷರಾಶಿ ಅಂತಲೇ ಹೇಳ್ತೀವಿ. ಅದ್ರಲ್ಲಿ ನೋಡಿ, ನಮಗೆ ಒಂದು ಮಾತೇ ಇದೆ, ಭರಣಿ ನಕ್ಷತ್ರದಲ್ಲಿ ಹುಟ್ಟೋರು ನೀನು ಧರಣಿನೇ ಆಳ್ತೀಯ ಅಂತ ಹೇಳ್ತಾರೆ. ನಿಜ, ಹೌದು, ಅವ್ರು ಧರಣಿನ ಆಳ್ತಾರೆ. ಯಾಕೆ ಅಂತಂದರೆ ಈಗ ನೋಡಿ, ಒಂದು ಐದು ಜನ ಗುಂಪು ಇತ್ತು, ಅವರಲ್ಲಿ ಒಂದು ಸ್ನೇಹಿತರು ಇದ್ದ ಅಂತಂದರೆ ಅದರಲ್ಲಿ ಒಬ್ಬರು ತುಂಬ ಹೆಡ್ಡಿಯಾರಾಗಿರ್ತಾರೆ ಗೊತ್ತಾ, ಈ ಥರದವರೇ ಆಗಿರ್ತಾರೆ. ಯಾಕಂದರೆ ತುಂಬ ಮಾತು ಒರಟಾಗಿದ್ರು ಸಹ ಎಲ್ಲಿ ಸೂಕ್ಷ್ಮವಾಗಿರ್ಬೇಕು ಅಲ್ಲಿ ಸೂಕ್ಷ್ಮವಾಗಿರ್ತಾರೆ. ಆಮೇಲೆ ಅವ್ರಿಗೆ ಕಷ್ಟ ಬಂದರೂ ಸಹ ಬೇರೆ ಯಾರಿಗೂ ಕಷ್ಟ ಬರಬಾರ್ದು ಅಂತ ನೋಡ್ಕೊತಾರೆ. ತಮಗಿದ್ರು ಇಲ್ಲದೆ ಇದ್ರು ತನ್ನವ್ರಿಗೋಸ್ಕರ ಅಂತ ದುಡಿತಾರೆ. ಆದರೆ ಹೇಳಿಲ್ವಾ, ಅವ್ರಿಗೆ ಕಷ್ಟ ಕಾಣಿಸ್ಕೊಳ್ಳೋದು, ಜೀವನ ಹೆಂಗೋ ನಡೀತಿರುತ್ತೆ, ಸಾಕ್ತಾ ಇರುತ್ತೆ ಅದು. ಈ ಸಾಕ್ತಿದೆ ಕೂಡ, ಈಗಲೂ ಕೂಡ ಅದು ಹಾಗೇನೇ ಆಗ್ತಿರೋದು. ಆದರೆ ಇವರ ಒಂದು ವೈಶಿಷ್ಟ್ಯ ಏನು ಗೊತ್ತಾ, ಜನ ಇವ್ರನ್ನ ತುಂಬ ಇಷ್ಟಪಡ್ತಾರೆ, ತುಂಬ ಇಷ್ಟಪಡ್ತಾರೆ. ಇವ್ರಿಗೆ ಪ್ರೀ ಪ್ರೀತಿ ಪಾತ್ರರು ತುಂಬ ಜಾಸ್ತಿ ಇರ್ತಾರೆ, ತುಂಬ ಜಾಸ್ತಿ ಇರ್ತಾರೆ. ಇವರಿಗೋಸ್ಕರ ಮಿಡಿಯೋ ಹೃದಯಗಳು ತುಂಬಾ ಇದೆ, ನಿಜ ಅಲ್ವಾ? ಯಾಕಂದರೆ ನೀವೆಲ್ಲರಿಗೂ ಅಷ್ಟು ಅಚ್ಚುಮೆಚ್ಚು. ಈ ಅಚ್ಚುಮೆಚ್ಚು ಗುಣದಿಂದಲೇ ಎಲ್ಲರೂ ನಿಮ್ಮನ್ನು ಅಷ್ಟು ಇಷ್ಟಪಡೋದು.
ಇನ್ನು ನಾನು ಹೇಳಿದಾಗೆ ವಿಪರೀತ ರಾಜಯೋಗ, ವಿಪರೀತ ರಾಜಯೋಗದ ಕಾಲ ಮೇಷರಾಶಿಯವರಿಗೆ. ನೋಡಿ, ನೀವು ಆಗಲೇ ನಿಮ್ಮ ಜೀವನದಲ್ಲಿ ಆ ಒಂದು ವಿಪರೀತದ ಹಂತದಲ್ಲಿ ಇಲ್ಲ ಗೊತ್ತು, ಆದರೆ ಒಂದು ರಾಜಯೋಗದಲ್ಲಿದ್ದೀರ. ಅಂದರೆ ಏನೋ ಜೀವನಕ್ಕೆ ಏನು ಬೇಕೋ ಇದೆ, ಏನು ಬೇಕೋ ಮಾಡ್ಕೊಂಡಿದ್ದೀನಿ, ಜೀವನ ಸಾಗ್ತಾ ಇದೆ. ಯಾವಾಗಲೂ ತುಂಬ ಮಾತಾಡ್ತೀರಾ, ತುಂಬ ಕೀಟ್ಲೆ, ತುಂಬ ತುಂಟು ತಂದಿಂದ ಇರ್ತೀರಾ. ನಿಮ್ಮ ನಿಮಗೆ ಅಷ್ಟು ನೋವು, ನಿಮಗೆ ನೋವು ಇರಲ್ಲ ಅಂತ, ಅಥವಾ ನೀವು ಯಾವಾಗಲೂ ಸುಖವಾಗಿರ್ತೀರಾ ಈ ಥರ ನಾನು ಹೇಳ್ತಿಲ್ಲ. ಮನಸ್ಸಲ್ಲಿರುತ್ತೆ, ನೀವು ಯಾವತ್ತಿಗೂ ಅದನ್ನ ಎಂಥ ಕ್ಲೋಸ್ ಪರ್ಸನ್ ಆದರೂ ನೀವು ಅದನ್ನು ಆಚೆ ಹಾಕೊಳ್ಳಲ್ಲ, ಒಳಗಿಟ್ಕೋತೀರ, ಒಬ್ಬರೇ ನೋವು ತಿಂತೀರ. ನಿಮ್ಮ ನೋವನ್ನ, ನಿಮ್ಮ ಸುಖವನ್ನು ನೀವು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರೋ ಅಥವಾ ನಿಮ್ಮ ದುಃಖವನ್ನು ಹಂಚ್ಕೊಳ್ಳೋಕೆ ನೀವು ಯಾರ ಹತ್ರನೂ ಇಷ್ಟಪಡಲ್ಲ. ಯಾಕಂದರೆ ನಿಮ್ಮ ದುಃಖದಿಂದ ನಿಮ್ಮವ್ರು ಬೇಜಾರಾಗಬಾರ್ದು ಅಂತ ನೀವು ಅದನ್ನು ಹೇಳೋಕ್ಕೆ ಹೋಗಲ್ಲ. ನಿಜ ಅಲ್ವಾ? ಹೌದು. ವಿಪರೀತ ರಾಜಯೋಗದ ಸಮಯ ಮೇಷರಾಶಿಯವರಿಗೆ ಯಾವಾಗ ಅಂತ ಅಂದರೆ ಈ ಎರಡು ಮಾಸ ಕಳೆದ ನಂತರ, ಈ ಎರಡು ಮಾಸ ಕಳೆದ ನಂತರ ನೋಡಿ, ಮುಂದೆ ದೀಪಾವಳಿ ಶುರುವಾಗುತ್ತೆ. ಆ ದೀಪಾವಳಿ ಶುರುವಾಗದಾಗ ನಿಮ್ಮ ಜೀವನದಲ್ಲೂ ಢಾಮ್ ಡೂಮ್ ಅಂತ ಒಂದು ಒಳ್ಳೆ ದೀಪಾವಳಿ ಶುರುವಾಗುತ್ತೆ. ನೀವು ಯಾವತ್ತೂ ಬಯಸದೇ ಇದ್ದಂತಹ ಒಂದು ಬಾಳು, ಒಂದು ಬದುಕು ನಿಮ್ಮದಾಗತ್ತೆ. ನೀವೇನೇನು ಆಸೆ ಪಟ್ಟರೋ ಒಬ್ರೊಬ್ರಿಗಿರುತ್ತೆ ನೋಡಿ, ಒಂದು ಐಷಾರಾಮಿ ಕಾರನ್ನು ತಗೋಬೇಕು, ಇಲ್ಲ ಒಂದು ಬೈಕನ್ನು ತಗೋಬೇಕು, ಇಲ್ಲ ಅಪ್ಪ ಅಮ್ಮನ ಜೊತೆಗೆ ಇಲ್ಲ ನಾನು ಫಾರಿನ್ ಟ್ರಿಪ್ ಹೋಗಬೇಕು, ನನ್ನ ಬಿಸ್ನೆಸ್ ಮುಂದೆ ಬರಬೇಕು, ಈ ಥರ ಒಂದು ಏನೇನು ಆಸೆ ಆಕಾಂಕ್ಷೆಗಳನ್ನು ನೀವು ಇಟ್ಕೊಂಡು ಇಷ್ಟು ವರ್ಷ ಕಷ್ಟಪಡ್ತೀರಿ. ಆ ಕಷ್ಟಗಳಿಗೆ ಪ್ರತಿಫಲ ಬರುವಂಥ ಸಮಯ ತುಂಬಾ ಹತ್ರ ಬಂತಿದೆ. ಈಗ ಜಾಸ್ತಿ ದೂರ ಇಲ್ಲ ದೀಪಾವಳಿ. ದೀಪಾವಳಿಗೆ ನಿಮ್ಮ ಬಾಳು ಬೆಳಕಾಗತ್ತೆ ಅಂತ ಹೇಳ್ತಾ, ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಕೇಳ್ತಿದ್ದವ್ರಿಗೆ ಏನೋ ಕಷ್ಟ ಕಾರ್ಪಣ್ಯಗಳಿದ್ದಲ್ಲಿ, ಅಥವಾ ಇಲ್ಲ ಗುರೂಜಿ ನನ್ನ ಜೀವನ ಈ ಥರ ಇಲ್ಲ, ನನ್ನ ಜೀವನ ಬೇರೆ ಥರನೇ ಇದೆ, ನಿಮಗಿದು ಗೊತ್ತಿಲ್ಲ. ಯಾಕಂದರೆ ನೋಡಿ, ಎಲ್ಲರಿಗೂ ನಾನು ಹೇಳೋದು ಎಲ್ಲ ಜೀವನದಲ್ಲೂ ಇರಬೇಕಂತಲ್ಲ, ಅದು ನಿಮ್ಮ ನಕ್ಷತ್ರ, ಗ್ರಹಚಾರ ಫಲ, ಪೂರ್ವಜನ್ಮದ ಫಲ, ಕರ್ಮಫಲ ಎಲ್ಲದರ ಮೇಲೂ ಅದು ಅವಲಂಬಿತ ಆಗಿರುತ್ತಲ್ವಾ. ಏನೋ ನಿಮ್ಗೆ ಏನಾದರೂ ಕಷ್ಟ ಇತ್ತು ಅಂತ ಅನ್ಸಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೀ, ನೀವು ಕಮೆಂಟ್ ಹಾಕಿ. ತುಂಬ ಜನಕ್ಕೆ ನಾವೆಲ್ಲ ಪರಿಹಾರವನ್ನು ಮಾಡಿಕೊಟ್ಟಿದ್ದೀವಿ. ನಮಗೆ ಹೇಳಿಲ್ವಾ, ನಿಮ್ಮ ಹತ್ರ ನಾವೇನು ಈಸ್ಕೊಳ್ಳಲ್ಲ, ನಿಮಗೇನೋ ಆ ಪರಿಹಾರವನ್ನು ನಿಮ್ಗೆ ಹೇಳ್ತೀವಿ ಅಷ್ಟೇ ಅಷ್ಟೇ ನೀವು ಅದನ್ನು ಮಾಡ್ಕೊಳ್ಳಿ. ನಾವು ಬೇರೆಯವ್ರ ಥರ ಏನೋ ಹಣ ಬೇಕು, ಹಣ ಈಸ್ಕೋತೀವಿ, ಈ ಥರ ಎಲ್ಲ ಏನೂ ಇಲ್ಲ, ಏನು ನಾವು ಈ ಥರ ಮಾಡೋದು ಇಲ್ಲ. ನಿಮ್ಮ ಕಷ್ಟಕ್ಕೆ ನಾನು ಪರಿಹಾರವನ್ನು ಕೊಡ್ತೀನಿ ಅಷ್ಟೇ ಅಂತ ಹೇಳ್ತಾ, ಇದೇ ತರಹದ ವೀಡಿಯೋಗಳಿಗಾಗಿ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ, ನಾವು ಇದನ್ನು ನಾಲ್ಕು ಜನ ಶೇರ್ ಮಾಡಿ, ಅವರು ಕೇಳಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.